ಜೈ ಭಾರತ್, ವಂದೇ ಮಾತರಂ. ಭಾರತ ಗಲ್ಫ್ ರಾಷ್ಟ್ರ ಥರ ತೈಲ ಸಮೃದ್ಧಿಯಾಗಿ ಹೊರಹೊಮ್ಮಲಿದೆಯಾ? ಯಾಕೆಂದರೆ ಭಾರತದ ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಸಚಿವ ಹರ್ದೀಪ್ ಸಿಂಗ್ ಪೂರಿ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಭಾರತಕ್ಕೆ ಗಯಾನದ ಹಾಗೆ ತೈಲ ನಿಕ್ಷೇಪ ಪತ್ತೆಯಾಗಿದೆ ಅಂತ ಹೇಳುತ್ತಾರೆ. ಈ ಗಯಾನ ರಾಷ್ಟ್ರವು ದೊಡ್ಡ ಪ್ರಮಾಣದಲ್ಲಿ ತೈಲವನ್ನು ಉತ್ಪಾದಿಸುತ್ತೆ, ಹಾಗೆ ಯುರೋಪಿಯನ್ ರಾಷ್ಟ್ರಗಳಿಗೆ ರಫ್ತು ಮಾಡುತ್ತೆ. ಪ್ರತಿ ವರ್ಷದಲ್ಲೂ ತೈಲ ಉತ್ಪಾದನೆ ಹೆಚ್ಚುತ್ತಲೇ ಇದೆ. ಅವರು ಹೆಚ್ಚಾಗಿ ಯುರೋಪಿಯನ್ ರಾಷ್ಟ್ರಗಳಿಗೆ ರಫ್ತು ಕೂಡ ಮಾಡುತ್ತಾರೆ. ಆದರೆ ಈಗ ಭಾರತದ ತನ್ನದೇ ಪ್ರದೇಶವಾದ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಒಂದು ದೊಡ್ಡ ಮಟ್ಟದ ತೈಲ ನಿಕ್ಷೇಪ ಪತ್ತೆಯಾಗಿದೆ. ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ಲೀಟರ್ ಈ ಕಚ್ಚಾ ತೈಲವನ್ನು ಪತ್ತೆ ಹಚ್ಚಿದ್ದಾರೆ. ಇದೊಂದು ಭಾರತದ ಪಾಲಿಗೆ ತುಂಬ ವರವಾಗಲಿದೆ. ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುತ್ತಿರುವ ಈ ಕಚ್ಚಾ ತೈಲಗಳು ಈಗ ಭಾರತದಲ್ಲಿ ಸಿಕ್ಕಿದೆ. ಇದೊಂದು ಸಂತಸದ ವಿಚಾರ. ಹಾಗಂದ ಮಾತ್ರಕ್ಕೆ ಕಚ್ಚಾ ತೈಲದ ದರಗಳು ಕಡಿಮೆಯಾಗಲಿದೆಯಾ? ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುತ್ತಿರುವ ಕಚ್ಚಾ ತೈಲಗಳು ಕೂಡ ಕಡಿಮೆ ಮಾಡಲಿದೆಯಾ? ಭಾರತದ ಹಲವು ಭಾಗಗಳಲ್ಲಿ ಈ ತೈಲದ ನಿಕ್ಷೇಪಗಳು ಕೂಡ ಇವೆ. ನಾವು ಬೇರೆ ರಾಷ್ಟ್ರಗಳಿಂದ ಕಚ್ಚಾ ತೈಲಗಳನ್ನು ಕೂಡ ಆಮದು ಮಾಡಿಕೊಳ್ಳುತ್ತೀವಿ. ಆದರೆ ನಮ್ಮಲ್ಲಿರುವ ಈ ಕಚ್ಚಾ ತೈಲಗಳು ಎಮರ್ಜೆನ್ಸಿ ಸಂದರ್ಭದಲ್ಲಿ ಇರಲಿ ಅಂತ ಭಾರತ ಯೋಚಿಸುತ್ತಿದೆ. ಈ ಭವಿಷ್ಯದಲ್ಲಿ ಏನಾಗಲಿದೆ ಎಂಬುದು ಯಾರಿಗೂ ಕೂಡ ಗೊತ್ತಿಲ್ಲ. ಕೆಲವು ಭಾಗಗಳಲ್ಲಿ ಯುದ್ಧ ಶುರುವಾಗಿದೆ. ಇನ್ನು ಪ್ರಪಂಚಕ್ಕೂ ಕೂಡ ಗೊತ್ತು, ಒಂದಲ್ಲ ಒಂದು ದಿವಸ ಈ ಕಚ್ಚಾ ತೈಲಗಳು ಕೂಡ ಖಾಲಿಯಾಗುತ್ತಿದೆ ಅಂತ. ಇತ್ತೀಚಿನ ದಿನಗಳಲ್ಲಿ ಈ ಎಲೆಕ್ಟ್ರಿಕ್ ವಾಹನ, ಸಿ ಎನ್ ಜಿ ವಾಹನಕ್ಕೆ ಒಂದು ಹೆಚ್ಚಿನ ಒತ್ತು ಕೊಡ್ತಿದ್ದಾರೆ. ಭಾರತಕ್ಕೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಈ ಕಚ್ಚಾ ತೈಲಗಳ ಅವಶ್ಯಕತೆ ಕೂಡ ಇದೆ. ಭಾರತದಲ್ಲಿ ಕಚ್ಚಾ ತೈಲಗಳನ್ನು ಸಂಸ್ಕರಿಸಿ ಬೇರೆ ರಾಷ್ಟ್ರಗಳಿಗೂ ಪೆಟ್ರೋಲ್, ಡೀಸೆಲ್, ಕೆಲವೊಂದು ಇಂಧನಗಳನ್ನು ರಫ್ತು ಮಾಡುತ್ತಿದ್ದೀವಿ. ಭಾರತದಲ್ಲಿ ಪೆಟ್ರೋಲಿಯಂ ಸಿಗ್ತಿದೆ ಎಂಬ ಕಾರಣಕ್ಕೆ ಅದರ ದರದಲ್ಲಿ ಕಡಿಮೆಯಾಗುವ ಸಾಧ್ಯತೆ ತುಂಬ ಕಡಿಮೆ. ಆ ಇಂಧನಕ್ಕೆ ತುಂಬ ವ್ಯಾಲ್ಯೂ ಇದೆ, ಅದಕ್ಕೆ ತನ್ನದೇ ಆದ ಬೇಡಿಕೆಯೂ ಇದೆ. ಭಾರತದ ಆರ್ಥಿಕತೆಗೆ ತುಂಬ ಸಹಾಯವಾಗಲಿದೆ. ಈ ಬೇರೆ ರಾಷ್ಟ್ರಗಳ ಮೇಲಿರುವ ಈ ಕಚ್ಚಾ ತೈಲಗಳ ಡಿಪೆಂಡೆನ್ಸಿ ಏನಿರ್ಬೋದು, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಬಹುದು. ಭಾರತದ ಬೇರೆ ಯಾವ ಭಾಗಗಳಲ್ಲಿ ಈ ಕಚ್ಚಾ ತೈಲ ನಿಕ್ಷೇಪಗಳು ಇದೆ ಅಂತಲೂ ಕೂಡ ಪರೀಕ್ಷಿಸಲಾಗುತ್ತೆ. ಇನ್ನಷ್ಟು ಪೆಟ್ರೋಲಿಯಂ, ಡೀಸೆಲ್ಗಳನ್ನು ಉತ್ಪಾದಿಸುವುದು ಸರ್ಕಾರದ ಗುರಿಯಾಗಿದೆ. ಈ ರಷ್ಯಾ ಹಾಗೂ ಯುಕ್ರೇನ್ ಯುದ್ಧದ ಸಮಯದಲ್ಲೂ ಕೂಡ ಹಾಗೇನೆ ರಷ್ಯಾದಿಂದ ಕಡಿಮೆ ಬೆಲೆಗೆ ಕಚ್ಚಾ ತೈಲಗಳನ್ನು ಆಮದಿಸಿ ಭಾರತದಲ್ಲಿ ಇದನ್ನು ಸಂಸ್ಕರಿಸಿ ಬೇರೆ ರಾಷ್ಟ್ರಗಳಿಗೆ ರಫ್ತು ಮಾಡಿ ಭಾರತ ಒಂದು ದೊಡ್ಡ ಮಟ್ಟದ ಆರ್ಥಿಕ ಲಾಭ ಕೂಡ ಗಳಿಸಿತು. ಕೆಲವೊಂದು ರಾಷ್ಟ್ರಗಳು ಆರ್ಥಿಕವಾಗಿ ಶ್ರೀಮಂತವಾಗಿದ್ದು ಹೀಗೆ ಈ ಕಚ್ಚಾ ತೈಲಗಳನ್ನು ರಫ್ತು ಮಾಡುವ ಮೂಲಕ. ಭಾರತವು ಕೂಡ ಅದೇ ದಾರಿ ಹಿಡಿದರೆ ಅದರ ಆರ್ಥಿಕ ಶಕ್ತಿ ಕೂಡ ಹೆಚ್ಚಾಗಲಿದೆ.